ಕೆಲಸ ಮಾಡಬೇಕು. ತಮ್ಮದು ದೊಡ್ಡದು ನಾಲ್ಕನೇ ಸ್ತಂಭ ನಿಮ್ಮದು, ನಿಮ್ಮ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಇದೆ. ಈ ದೇಶದ ಜವಾಬ್ದಾರಿ ಇದೆ. ಇಲ್ಲೆಲ್ಲರೂ ಸಮಾನವಾಗಿ ಬದುಕಬೇಕು. ಯಾವುದೇ ನಾವು ಜಾತಿ ಭೇದ, ಧರ್ಮ ನಿರಪೇಕ್ಷಿತವಾದಂಥ ಸಂವಿಧಾನದಲ್ಲಿ ನಾವು ಯಾವುದೇ ತಾರತಮ್ಯ ಮಾಡದೆ ಬದುಕು. ಏನು ಹೇಳ್ತಾ ಇದೆ ಆರ್ಟಿಕಲ್? ಏನು ಸ್ವತಂತ್ರ, ಧರ್ಮ ಸ್ವತಂತ್ರ ಇದೆ, ವಾಕ್ ಸ್ವತಂತ್ರ ಇದೆ, ಎಲ್ಲಿದೆ? ಹಾಗಾದರೆ ಸಂವಿಧಾನ ಹೇಳ್ತಾ ಇದೆ 25 ಕಲಂ 25, 26 ಏನು ಹೇಳ್ತಾ ಇದೆ? ಆಯಾ ಧರ್ಮದವರು ಸ್ವತಂತ್ರ ಅವರಿಗೆ ಕೊಡಬೇಕು ಅನ್ನುವಂಥದ್ದು ಈ ಸಂವಿಧಾನದಲ್ಲಿ ಇದೆ. ಸಂವಿಧಾನ ಬರೋ ಪೂರ್ವದಲ್ಲೇ ಬ್ರಿಟಿಷರ ಕಾಲದೊಳಗೆ 1943ರೊಳಗೆ ಆದಂಥ ಅಮೆಂಡ್ಮೆಂಟನ್ನು ಯಾಕೆ ಇನ್ನ ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ? ಏನು ಕಾರಣ? ಯಾಕೆ ರದ್ದು ಮಾಡಲಿಕ್ಕೆ ಏನಾಗುತ್ತೆ ಅವರಿಗೆ? ಅದಕ್ಕೆ ನಮ್ಮ ಡಿಮ್ಯಾಂಡ್ ಇರೋದು, ಈಗ ಸಂವಿಧಾನ 1950 ನಂತರ ಏನು ಜಾರಿಯಾಗಿದೆ, ಅದು ಭಾಳ ಅಂದ್ರೆ ಭಾಳ ಆ್ಯಕ್ಟ್ಗಳ ಬದಲಾವಣೆ ಆಗಿದೆ, ಬದಲಾವಣೆ ಮಾಡಿದ್ದಾರೆ. ಆ ಥರ ಬದಲಾವಣೆ ಮಾಡಿ ಇದನ್ನು ಆ್ಯಕ್ಟನ್ನು ರದ್ದು ಮಾಡಲಿ, ರದ್ದು ಮಾಡಿ ಬೌದ್ಧರಿಗೆ ವಾಪಸ್ ಕೊಡುವಂಥದ್ದು ನಮ್ಮ ಬೇಡಿಕೆ ಇದೆ. ದಯಮಾಡಿ ಇದಕ್ಕೆ ನಾವೆಲ್ಲ ಇಡೀ ಭಾರತ ದೇಶದಿಂದ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮಗೆ ಭಾಳ ಬೆಂಬಲವನ್ನು ಪೂರಕವಾಗಿ ಕೆಲಸ ನಮಗೆ ಬೆಂಬಲ ಸಿಗ್ತಾ ಇದೆ. ಈ ನಿಟ್ಟಿನಲ್ಲಿ ಮುಂದಿನ ನಡೆಯೂ ಕೂಡ ನಮ್ಮದು do or die ಅಂತ ಅನ್ನುವಂಥ ಸ್ಲೋಗನದೊಂದಿಗೆ ನಾವು ಹೊಂಟಿದ್ದೀವಿ. ಅದಕ್ಕೆ ಈ ನನ್ನ ಒಂದು ಮನವಿ ಇದೆ, ನನ್ನ ಮನವಿ ಇದೆ, ಇದನ್ನು ಶಾಂತಿ ರೀತಿ ಸರ್ಕಾರ, ಎರಡೂ ಸರ್ಕಾರ, ಇವತ್ತು ಬಿಹಾರ್ ಸರ್ಕಾರ ಆಗಿರ್ಬೋದು, ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ಇದನ್ನು ಸಮನ್ವಯ ಸರ್ಕಾರಗಳು ಸಮನ್ವಯದಿಂದ ಶಾಂತಿಯುತದಿಂದ ಇದನ್ನು ಬಗೆಹರಿಸಿದ್ರೆ ಒಂದ ದಿವಸ ಅವರು ಇದನ್ನು ಡಿಸೈಡ್ ಮಾಡ್ಬೋದು. ಸರ್ಕಾರ ಮನಸ್ಸು ಮಾಡಿದ್ರೆ ಮಾಡಿದ ಉಂಟು. ಎಮರ್ಜೆನ್ಸಿ ಕೆಲವೊಂದಷ್ಟು ಆ್ಯಕ್ಟ್ಗಳನ್ನು ಜಾರಿ ಮಾಡಿದ್ದಾರೆ, ಎಮರ್ಜೆನ್ಸಿಗಳನ್ನು ಮಾಡಿದ್ದಾರೆ. ಒಂದೇ ದಿವಸನೇ ಮಾಡುವಂಥ ಉದಾಹರಣೆಗಳು ಮುಂದೆ ಇದೆ. ಇದು 150, 134 ವರ್ಷ ಬೇಕಾಗಿಲ್ಲ ಇದಕ್ಕೆ. ಸರ್ಕಾರ ಮನಸ್ಸು ಮಾಡಿದ್ರೆ ಒಂದೇ ದಿವಸನೇ ಮಾಡುವಂಥದ್ದು, ಅದಕ್ಕೆ ಮಾಡ್ತಾ ಇಲ್ಲ. ಯಾಕೆ? ಇದು ದೊಡ್ಡ ಒಂದು ವಿಚಾರ ಮಾಡುವಂಥದ್ದು. ಅದಕ್ಕೆ ಅಲ್ಲಿ ಏನಾಗಿದೆ, ಬುದ್ಧರ ವಿಚಾರಗಳ ತದ್ವಿರುದ್ಧವಾಗಿ ಹೋಮ ಹವನ ಆಮೇಲೆ ಆರತಿ ಬೆಳಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬುದ್ಧ ಇಲ್ಲಿ ಹೇಳಿದಾನ, ಬುದ್ಧ ಆತ್ಮ ಪರಮಾತ್ಮವನ್ನೇ ನಿರಾಕರಣೆ ಮಾಡಿದ್ದಾರೆ. ಅಲ್ಲಿ ಮತ್ತೆ ಆತ್ಮ ಅನ್ನುವಂಥದ್ದು ಹುಟ್ಟು ಹಾಕ್ತಾ ಇದ್ದಾರೆ. ಆಮೇಲೆ ಆರತಿಯನ್ನು ಬೆಳಗ್ತಾ ಇದ್ದಾರೆ, ಆಮೇಲೆ ಹೋಮವನ್ನು ಮಾಡ್ತಾ ಇದ್ದಾರೆ. ಇದು ಯಾಕೆ ಬುದ್ಧರ ವಿಚಾರಕ್ಕೆ ಕೊಲೆ ಆಗ್ತಾ ಇಲ್ವಾ? ಹಾಗಾದರೆ ಪ್ರತಿದಿನ ಕೊಲೆ ಆಗ್ತಾ ಇದೆ. ಬುದ್ಧರ ವಿಚಾರಗಳನ್ನು ದಿನಂಪ್ರತಿ ಕೊಲೆ ಆಗ್ತಾ ಇದೆ. ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಬುದ್ಧನ ಅನುಯಾಯಿಗಳು ಬಂದಾಗ ಅವ್ರನ್ನ ಒಂದು ಏರ್ಟೆಟ್ಗೊಳಗಿಸ್ಪಡಿಸುವಂಥದ್ದು, ಅವ್ರನ್ನ ಒತ್ತಾಯಪೂರ್ವಕವಾಗಿ ಅವರಿಂದ ಹಣ ಸುಲಿಗೆ ಮಾಡುವಂಥದ್ದು, ಇಲ್ಲಿ ದಾನ ಹಾಕಬೇಕು, ಇಲ್ಲಿ ನೀವು ದಾನ ಹಾಕಬೇಕು, ಇದನ್ನು ಬುದ್ಧ ಹೇಳಿದಾನ. ಯಾವುದೇ ಆಗಲಿ ಒತ್ತಾಯಪೂರ್ವಕವಾಗಿ ನಾವು ಕಸ್ಕೊಳ್ಳುವಂಥದ್ದು ಪ್ರವೃತ್ತಿ ಯಾಕೆ? ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಬೌದ್ಧ ಅನುಯಾಯಿಗಳು ಬಂದಾಗ ಅವರಿಗೆ ಇಲ್ಲಿ ನೀವು ಇಷ್ಟು ಡಾಲರ್ ಹಾಕ್ರಿ, ಇಲ್ಲಿ ನೀವು ಇಷ್ಟು ದಾನ ಕೊಡಬೇಕು, ಇಲ್ಲಿ ನೀವು ಹೋಮ ಮಾಡಬೇಕು, ನಿಮಗೂ ಒಳ್ಳೇದಾಗುತ್ತೆ, ಇದು ಎಲ್ಲಿದೆ? ಬುದ್ಧ ಇದನ್ನು ಹೇಳೇ ಇಲ್ವಲ್ಲ.
ಇದನ್ನು ಒಂದು ಅಂತಾರಾಷ್ಟ್ರೀಯ ಮಟ್ಟದೊಳಗೂ ಇದು ದೊಡ್ಡ ಒಂದು ಸವಾಲಾಗಿದೆ. ಈ ರೀತಿ ಈ ಭಾರತೀಯರು ಮಾಡ್ತಾ ಇದ್ದಾರೆ, ಬುದ್ಧನ ಒಂದು ಎನ್ಕ್ಯಾಶ್ಮೆಂಟ್ ಮಾಡಿ ದುಡ್ಡಿನ ಆಸೆಗೋಸ್ಕರ ಅಲ್ಲಿ ದುರುಪಯೋಗ ಮಾಡ್ತಾ ಇದ್ದಾರೆ. ವಿಹಾರ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆಯಲ್ಲ ಅವರು ಕೂಡ ಒಂದು ಅದರೊಳಗೆ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸಂಪೂರ್ಣ ಬೌದ್ಧರಿಗೆ ವಹಿಸಿಕೊಟ್ರೆ ಅದು ಸರಿಯಾದ ನಿಟ್ಟಿನಲ್ಲಿ ಅದನ್ನು ನಡೆಸುವಂಥ ಶಕ್ತಿ ನಮಗಿದೆ. ಇವತ್ತ ಇಲ್ಲ ಅಂತ ಅನ್ಬೇಡಿ, ಇವತ್ತ ಬೌದ್ಧರಿಗೆ ಸರ್ಕಾರ ನಡೆಸುವಂಥ ಶಕ್ತಿ ಬಂದಿದೆ. ಒಂದು ಟೆಂಪಲ್ ನಡೆಸೋದು ಒಂದು ದೊಡ್ಡ ನಮ್ಮದು ಏನು ಶಕ್ತಿ ಅಲ್ಲ, ಇದು ಅಲ್ಲ, ಕೆಲಸ ಅಲ್ಲ. ಇವತ್ತು ಸರ್ಕಾರವನ್ನೇ ನಮಗೆ ವಹಿಸಿಕೊಟ್ರೆ ನಡೆಸುವಂಥ ಶಕ್ತಿ ನಮ್ಮಲ್ಲಿ ಬಂದಿದೆ. ಇಂಥ ನಾಯಕರು ಕೂಡ ಅದರ ಮುಂಚೂಣಿಯನ್ನು ವಹಿಸಿಕೊಳ್ಳಿ. ಈ ಇಂಡಿ ಭಾಗದಲ್ಲಿ ಬಹಳ ಒಂದು ಪ್ರಬುದ್ಧವಾದ ಕೆಲಸವನ್ನು ಇವರ ಅಣ್ಣವರ ನೇತೃತ್ವದಲ್ಲಿ ನಡೆದ, ರಾಜೀವ್ ಕುಚ್ಬಾಳ್ ಅವರ ನೇತೃತ್ವದಲ್ಲಿ ಭಾಳ ಅಭಿವೃದ್ಧಿ ನಿಟ್ಟಿನಲ್ಲಿ ಕೆಲಸ ನಡೆದಿದೆ. ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಬಿಜಾಪುರ ಜಿಲ್ಲೆಯಿಂದ ಇಡೀ ಬೌದ್ಧರ ಸಮುದಾಯದ ಪರವಾಗಿ ಅವ್ರನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಇದೇ ರೀತಿ ನಿರಂತರವಾಗಿ ನಾವೆಲ್ಲರೂ ಎಲ್ಲರೂ ಒಂದು ಸಹಬಾಳ್ವೆಯಿಂದ ಬದುಕಬೇಕು ಅನ್ನೋಂಥ ಒಂದು ವಿಚಾರ ಇಟ್ಕೊಂಡು ಇದನ್ನು ನಾವು ಮಾಡ್ತಾ ಇದ್ದೇವೆ. ಈಗ ದಯವಿಟ್ಟು ತಾವೆಲ್ಲರೂ ಸಹಕಾರ ಮಾಡಬೇಕು, ತಮ್ಮ ಪತ್ರಿಕೆಯಲ್ಲಿ ಇದನ್ನು ಪ್ರಚಾರ ಪಡಿಸಬೇಕು ಅಂತ ನಮ್ಮ ವಿನಂತಿ ಇದೆ. ಆಮೇಲೆ ವೇದಿಕೆ ಮೇಲೆ ಇದ್ದವರು ಇನ್ನೋರ್ವ ನಾಯಕರು ಸಿಂಗ ಸಾಹೇಬರು ಕೂಡ ಇದನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು, ತಮ್ಮ ವಿಚಾರಗಳನ್ನು ಇಲ್ಲಿ ಪ್ರಸ್ತುತಪಡಿಸಲಿ ಅಂತ ಹೇಳಿ ನನ್ನ ವಿನಂತಿ ಇದೆ.
ಈ ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಸ್ನೇಹಿತರೆ, ಇವತ್ತ ಏನು ಮಹಾಬೋಧಿ ಬೋಧಗಯದಲ್ಲಿ ಏನು ಇವತ್ತ ಬೌದ್ಧರು ಅಲ್ಲದವರು ಇವತ್ತು ಏನು ಬಂದು ನುಸುಳುಕೋರರಾಗಿ ಇವತ್ತು ಕೆಲಸ ಮಾಡ್ಲಕತ್ತಿದ್ದಾರಲ್ಲ, ಅದಕ್ಕೆ ಭಗವಾನ್ ಬುದ್ಧರು ಒಂದು ಮಾತು ಹೇಳ್ತಾರೆ, ಯಾವುದೇ ಕಾಲದಲ್ಲಿ ದ್ವೇಷ ದ್ವೇಷವನ್ನು ಕಡಿಮೆ ಮಾಡುವುದಿಲ್ಲ, ಪ್ರೀತಿ ದ್ವೇಷವನ್ನು ಕಡಿಮೆ ಮಾಡುತ್ತದೆ, ಇದೇ ಧರ್ಮ ಎಂದು ಹೇಳಿದ ಭಗವಾನ್ ಬುದ್ಧರು.
ಅಣ್ಣನ ಇದು ಮಾಡ್ತಲ್ಲ, ಸೌಂಡ್
ಇವತ್ತು ನಾವು 1949ರಿಂದ ಇಲ್ಲಿ ತನಕನೂ ಕಾಯ್ಲಕತ್ತೀವಿ. ಏನು ಕಾಯ್ಲಕತ್ತೀವಿ? ಇವತ್ತಲ್ಲ ನಾಳೆ ನಮ್ಗೆ ಬಿಟ್ಟು ಕೊಡ್ತಾರ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಕಾಯ್ಲಕತ್ತೀವಿ. ಇವತ್ತ ಬಿಡದೇ ಇದ್ದಾಗ ಇವತ್ತು 5 ಲಕ್ಷ 10 ಲಕ್ಷ ಜನ ಸೇರಿಸುವಂಥ ಕೆಲಸ ಇವತ್ತು ಬೌದ್ಧ ಮಹಾಸಭಾ ಮಾಡ್ಲಕತ್ತದಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅದಕ್ಕೆ ನಾವು ಇವತ್ತ ಅಲ್ಲಿಯ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕಾಗ್ಯದ. ಅಲ್ಲಿ ನಮ್ಮ ಏನು ಇದೇನು ಅಖಿಲ ಭಾರತ ಬೌದ್ಧ ವೇದಿಕೆಯ ಮಹಾಸಭಾ ಅಲ್ಲಿಯ ಒಂದು ಸುಪ್ರೀಂ ಕೋರ್ಟಿಗೆ ಹೋಗ್ಯಾರ. ನಮ್ಮ ಬೌದ್ಧಗಯ ನಮಗೆ ಕೊಡ್ರಿ ಅಂತ ಹೇಳಿದಾಗ ಅಲ್ಲಿ ಕೂಡ ಸುಪ್ರೀಂ ಕೋರ್ಟ್ದಲ್ಲಿ ಕೂಡ ನಮ್ಮ ಅರ್ಜಿ ವಜಾ ಮಾಡ್ಯಾರ.
ಸಮೀಕ್ಷೆ ಪ್ರಕಟಣೆ ಮಾಡ್ತಾ ಇದ್ದಾರೆ ಸರ್, ಎಲ್ಲರೂ ಸಮೀಕ್ಷೆ ಪ್ರಕಟಣೆ ಮಾಡ್ತಾ ಇದ್ದಾರೆ.
ಅದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ಕೇಳೋದೇನಂದ್ರೆ, ಸುಗ್ರೀವಾಜ್ಞೆ ಹೊರಡಿಸಿ ಅಲ್ಲಿದ್ದಿರ್ತಕ್ಕಂಥ ಏನು ಸವರ್ಣೀಯರು ಅವರ್ಣೀಯರು ಅದಾರಲ್ಲ ಅವರನ್ನು ಹೊರಹಾಕಿ ಕೇವಲ ಬೌದ್ಧರಿಗೆ ಮಾತ್ರ ಅಲ್ಲಿ ಅವಕಾಶ ಕೊಡ್ಬೇಕಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸರ್ಕಾರ.
ಅದಕ್ಕೆ ತಮ್ಮ ಮುಖಾಂತರ ನಾನು ಏನು ಕೇಳ್ಕೊಳ್ಳೋದಂದ್ರೆ, ನಾಳೆ ಹೋಗ್ತಕ್ಕಂಥ ಈ ಬೋಧಗಯ ರ್ಯಾಲಿಗೆ ಹೋಗ್ಲಕ್ಕ ಸಿಂದಗಿಯಿಂದ ಭಾಳ ಜನ ಹೋಗ್ತಾರಂತಕ್ಕಂಥ ಒಂದು ಎಲ್ಲರೂ ವಿಚಾರಗಳದಾವ. ತಾವು ಪತ್ರಿಕೆ ಮುಖಾಂತರ ಸಿಂದಗಿಯಿಂದ ಕೂಡ ಒಂದು 50 ಜನ ಹೋಗ್ತಾರಂತಕ್ಕಂಥ ಒಂದು ಪತ್ರಿಕೆಯಲ್ಲಿ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.